ನಮಸ್ಕಾರ ಎಲ್ರಿಗೂ, ನಾನು Jyothi. Welcome to my channel J V S C vlogs. Good morning ಎಲ್ರಿಗೂ. ನೋಡ್ರಿ, ನಾನು ಬೆಳಗ್ಗೆ ಬೆಳಗ್ಗೆನ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಹಾಗೆ ನೀವಿಲ್ಲಿ ನೋಡ್ಬೋದು, ಮಸೂರ್ ದಾಲು ಮತ್ತು ಹೆಸರುಬೇಳೆ ಹಾಕಿ ಇವತ್ತು ಸಾಂಬಾರು ಮಾಡೋಣ ಅಂತ ಹೇಳಿ ನೋಡ್ರಿ, ಹೆಸರುಬೇಳೆ ಮತ್ತು ಮಸೂರ್ ದಾಲ್ ಹಾಕಿ ಕ್ಲೀನಾಗಿ ತೊಳೆದು ಇಟ್ಕೊಂಡೆ. ಈಗ ಇದಕ್ಕೆ ಒಂದು ಟೊಮೆಟೊ ಹಣ್ಣು ಹಾಗೆ ಒಂದು ಹೀರೆಕಾಯಿನ ಹೆಚ್ಚಿ ಹಾಕ್ತಾ ಇದ್ದೀನಿ. ಅಂದರೆ ಇವತ್ತು ಹೀರೆಕಾಯಿದು ಉಪ್ಸಾರು ಮಾಡೋಣ ಅಂತ ಹಾಕಿ ಮಾಡ್ತಾ ಇದ್ದೀನಿ. ಈಗ ಕುಕ್ಕರಲ್ಲಿ ಬೇಳೆ ಮತ್ತು ಟೊಮೆಟೊ ಹಣ್ಣು ಹೀರೆಕಾಯಿ ಹಾಕಿ ಒಂದು ಎರಡು ವಿಸಲನ್ನು ಕೂಗಿಸ್ಕೊತೀನಿ. ಒಂದು ಸ್ವಲ್ಪ ಉಪ್ಪು ಹಾಕಿ ಇಡ್ತೀನಿ. ಈ ಹೀರೆಕಾಯಿ ಉಪ್ಸಾರು ಐತಲ್ಲ, ಭಾಳ ಚೆನ್ನಾಗಾಕತಿ. ನಾನು ಹಿಂದಿನ ವ್ಲಾಗಲ್ಲಿ ಹೇಳಿದ್ದೀನಿ ನಮ್ಮಮ್ಮ ಈ ರೀತಿ ಮಾಡ್ತಿದ್ರು ಅಂತ. ನನಗೂ ಕೂಡ ಅದು ಅಭ್ಯಾಸ ಐತಿ, ನಾನು ಮಾಡ್ತೀನಿ. ಹಾಗೆ ಇವತ್ತು ತಿಂಡಿಗೆ ಪಲಾವ್ ಮಾಡೋಣ ಅಂತ ಹೇಳಿ ನೋಡ್ರಿ, ಒಂದು ಕ್ಯಾರೆಟು, ಒಂದು ಬೀಟ್ರೂಟು, ಹಾಗೆ ಒಂದು ಅರ್ಧ ಆಲೂಗಡ್ಡೆ ತೊಗೊಂಡಿದ್ದೀನಿ. ಆಲೂಗಡ್ಡೆ ಜಾಸ್ತಿ ಹಾಕಲ್ಲ ನಾನು, ಒಂದು ಸ್ವಲ್ಪ ಬೀನ್ಸ್ ತೊಗೊಂಡಿದ್ದೀನಿ. ಹಾಗೆ ರುಬ್ಬಿಟ್ಕ ಸಾರಿ ತುರಿದಿಟ್ಕೊಂಡಿರುವಂತಹ ಕ್ಯಾರೆಟು ಮತ್ತು ಸೌತೆಕಾಯಿ ಇತ್ತು. ಅದನ್ನು ನಾನು ಸ್ವಲ್ಪ ಉಳಿದಿತ್ತು, ಬ ಮೊಸರಿಗೆಲ್ಲ ಬಳಸಿ ಸ್ವಲ್ಪ ಉಳಿದಿತ್ತು. ಅದನ್ನೇ ಇವತ್ತು ಮೊಸರಾಗ ಇದನ್ನು ಮಾಡ್ಕೊಳ್ಳೋಣ ಅಂತ ಹೇಳಿ, ರಾಯ್ತ ಮಾಡ್ಕೊಳ್ಳೋಣ ಅಂತ ಹೇಳಿ ತೆಗೆದು ಇಟ್ಕೊಂಡಿದ್ದೀನಿ. ಈಗ ಸಾಂಬಾರಿಗೆ ನೋಡ್ರಿ, ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದೆರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ ಅಷ್ಟೇ ನಾನು. ನೀವಿಲ್ಲಿ ನೋಡ್ಬೋದು ಬೇಳೆ ಮತ್ತು ಹೀರೆಕಾಯಿ ಟೊಮೆಟೊ ಹಣ್ಣು ಎಷ್ಟು ಚೆನ್ನಾಗಿ ಬೆಂದಿದ್ದವು ಅಂತ. ನಮ್ಮಮ್ಮ ಹೆಂಗೆ ಮಾಡ್ತಿತ್ತು ಅಂದರೆ, ಹೀಗೆ ಬೇಳೆ ಬೇಯಿಸೋವಾಗ ಟೊಮೆಟೊ ಹಣ್ಣು ಅಷ್ಟೇ ಹಾಕಿ ಬೇಯಿಸ್ತಿದ್ವಲ್ಲ ನಾವು. ನಮ್ಮಮ್ಮ ಹೀರೆಕಾಯಿ ಇದ್ದರೆ ಹೀರೆಕಾಯಿ ಹಾಕ್ತಿತ್ತು, ಹೀರೆಕಾಯಿ ಇಲ್ಲ ಅಂದರೆ ಜವಳಿಕಾಯಿ ಇದ್ರೆ ಜವಳಿಕಾಯಿನೂ ಹಾಕ್ತೈತಿ. ಈ ಜವಳಿಕಾಯಿ ಉಪ್ಸಾರು, ಹೀರೆಕಾಯಿ ಉಪ್ಸಾರು ಅಂತ ಹೇಳ್ತಾರೆ ಇದಕ್ಕೆ. ನಮ್ಮಮ್ಮ ಮಾಡ್ತಿತ್ತು ಅವಾಗೆಲ್ಲ, ಮುದ್ದೆ ಮಾಡಿ ಮಾಡ್ತಿತ್ತು. ಅದಕ್ಕೆ ನನಗೂ ಇವತ್ತು ನೆನಪಾತು, ಒಂದು ಹೀರೆಕಾಯಿ ಇತ್ತ, ಅದು ಪಲ್ಯ ಮಾಡಿದ್ರು ಯಾರಿಗೂ ಸಾಲಲ್ಲ ಏನಿಲ್ಲ, ಹಾಕೋಣ ಅಂತ ಹೇಳಿ ಹಾಕಿ ಮಾಡಿದೆ. ಒಂದೊಂದು ಸಲ ಬೇಕು ಅಂತಲೇ ಹಾಕ್ತೀನಿ, ಊಟ ಅದು ತಿನ್ನಬೇಕು ಅಂತ ಅನ್ನಿಸ್ದಾಗೂ ಹಾಕಿ ಮಾಡಿರ್ತೀನಿ. ಹಾಗೆ ಅಚ್ಚ ಖಾರದ ಪುಡಿ, ಸಾಂಬಾರು ಪುಡಿ ಮನೇಲೆ ಮಾಡಿರುವಂಥದ್ದು, ಮತ್ತು ಅರಿಶಿನ ಪುಡಿ ಹಾಕಿ ಇನ್ನೊಂದು ಸ್ವಲ್ಪ ಉಪ್ಪು, ಹುಣಸೆ ಹುಳಿನ ಹಾಕಿ ಈಗ ಒಂದು ಒಂದು ಅರ್ಧ ಈರುಳ್ಳಿನ ನಾನು ಈ ಸಾರಿಗೆ ಒಗ್ಗರಣೆ ಕೊಡ್ತೀನಿ. ಸಾಂಬಾರು ತುಂಬ ಚೆನ್ನಾಗಿ ಆಗ್ತತಿ ಈ ರೀತಿ ಮಾಡಿದ್ರೆ. ನೀವು ಕೂಡ ಮನೇಲಿ ಟ್ರೈ ಮಾಡಿರಿ, ಯಾರಾದರೂ ತಿನ್ನಬೇಕು ಅನ್ನೋರು. ಈ ಹೀರೆಕಾಯಿ ಉಪ್ಸಾರು ಭಾಳ ಚೆನ್ನಾಗಿ ಆಕತಿ. ಯಾಕಂದ್ರೆ ಊಟ ಮಾಡೋವಾಗ ಹೀರೆಕಾಯಿ ಬಾಯಿಗೆ ಸಿಗ್ತಾವು, ಭಾಳ ಚೆನ್ನಾಗಿ ಅನಿಸ್ತತಿ. ಮುದ್ದೆಗೂ ಮುದ್ದೆಗೂ ಚೆನ್ನಾಗಿ ಆಗ್ತತಿ ಮತ್ತು ಅನ್ನಕ್ಕೂ ಚೆನ್ನಾಗಿ ಆಕೈತಿ. ಹಾಗೆ ನೀವು ಇಲ್ಲಿ ನೋಡ್ಬೋದು ಸಾಂಬಾರು ಕೂಡ ಕುದೀತಾ ಐತಿ. ಹಾಗೆ ಇವತ್ತು ಪಲಾವ್ನ ನಾನು ಕುಕ್ಕರಲ್ಲಿ ಮಾಡಿಲ್ಲ, ಪಾತ್ರೆಯಲ್ಲಿ ಮಾಡೇನಿ ನೋಡ್ರಿ. ಟಿಫನ್ನಿಗೆ ಕುಕ್ ಕುಕ್ಕರಲ್ಲಿ ಮಾಡ್ತಿದ್ದೆ ನಾನು ಯಾವಾಗಲೂ. ಪಲಾವ್ ಮಾಡೋಕ್ಕಾಗಿನ ಅಷ್ಟೇ ನಾನು ಕುಕ್ಕರ್ ಯೂಸ್ ಮಾಡೋದು. ಮತ್ತು ಬೇಳೆ ಬೇಯ್ಸೋಕ್ಕೆ.
ಈಗ ತಿಂಡಿ ಆಯಿತು, ಸಾರು ಎಲ್ಲ ಮಾಡಿಟ್ಟು ಎಲ್ಲ ಕೆಲಸ ಆಯಿತು. ಈಗ ನೋಡ್ರಿ, ಗ್ಯಾಸಿನ ಕಟ್ಟೆ ಎಲ್ಲ ಫುಲ್ ಒಂದು ಹುರುಪ್ ಕ್ಲೀನ್ ಆಯ್ತು. ಗ್ಯಾಸ್ ಎಲ್ಲ ಒರೆಸಿ ಪಾತ್ರೆನೆಲ್ಲ ತೊಳೆದು ಎಲ್ಲ ಆಯಿತು. ಮಧ್ಯಾಹ್ನ ನೋಡ್ರಿ, ಒಂದೇ ಒಂದು ಸಣ್ಣದು ಜೋಳದ ಮುದ್ದೆ ಮಾಡ್ಕೊಂಡಿದ್ದೆ. ಭಾಳ ದಿವಸ ಆಗಿತ್ತು ಜೋಳದ ಮುದ್ದೆ ತಿಂದು. ನಾನು ರಾಗಿ ಮುದ್ದೆನೇ ಮಾಡ್ಕೊತಿದ್ದೆ. ರಾಗಿ ಹಿಟ್ಟನ್ನು ಕೂಡ ಖಾಲಿಯಾಗಿತ್ತು, ಸ್ವಲ್ಪ ಜೋಳ ಜೋಳದ ಹಿಟ್ಟಿತ್ತು. ಒಂದು ಮುದ್ದೆ ಮಾಡ್ಕೊಂಡಿನಿ ಅಷ್ಟೇ. ನಮ್ಮನೆ ನಾನೊಬ್ಬಳೇ ತಿನ್ನೋದು ಮುದ್ದೆನ, ನಮ್ಮನೆಗೆ ಯಾರೂ ತಿನ್ನೋದಿಲ್ಲ. ರಾಗಿ ಮುದ್ದೆನಾದರೂ ಅಷ್ಟೇ, ಜೋಳದ ಮುದ್ದೆನಾದರೂ ಅಷ್ಟೇ. hirekayi upasaru, ರಾಗಿ ಮುದ್ ಸಾರಿ ಜೋಳದ ಮುದ್ದೆ ಹೇಗಾಗೈತಿ ಅಂತ ಹೇಳ್ರಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು. ನೋಡ್ರಿ, ಮನೆ ಹಬ್ಬ, ಪಂಚಮಿ ಹಬ್ಬ ಬಂತಲ್ಲ ಹತ್ರ, ಮನೆ ಕ್ಲೀನಿಂಗ್ ಕೆಲಸ ಶುರುವಾಗೈತಿ. ಬುಧವಾರ ನಾನು ಶನಿವಾರ ಮತ್ತು ಮಂಗಳವಾರ ಯಾವಾಗಲೂ ಮನೆ ಕ್ಲೀನ್ ಮಾಡೋದಿಲ್ಲ, ಬುಧವಾರ ನಾನು ಕ್ಲೀನ್ ಮಾಡೋದಕ್ಕೆ ಹಾಕ್ಕೊತೀನಿ. ಇವತ್ತು ಬುಧವಾರ ಅಲ್ಲ, ಮನೆ ಕ್ಲೀನ್ ಮಾಡ್ತಾ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಹಾಗೆ ದೇವ್ರ ಮನೆಯಿಂದ ಸ್ಟಾರ್ಟ್ ಮಾಡ್ತೀನಿ ಫಸ್ಟ್. ನಾನು ಯಾವಾಗಲೂ ಫಸ್ಟ್ ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡು ಆಮೇಲೆ ನೀವು ಅಡುಗೆ ಮನೆನಾದರೂ ಮಾಡ್ಕೋಬೋದು, ಹಾಲು, ಬೆ ರೂಮ್ಗಳು ಏನು ಬೇಕಾದರೂ ನೀವು ಮಾಡ್ಕೋಬೋದು. ಫಸ್ಟ್ ಮನೆ ಕ್ಲೀನ್ ಮಾಡೋವಾಗ ದೇವ್ರ ಮನೆಯಿಂದ ಸ್ಟಾರ್ಟ್ ಮಾಡಬೇಕು. ನಾನು ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಮೇಲ್ಗಡೆದ ಇರೋ ಬೆಡ್ರೂಮು, ಕೆಳಗಡೆ ಇರೋ ಬೆಡ್ರೂಮು ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಹಾಗೆ ಇವತ್ತು ಬೆಳಗ್ಗೆ ತಿಂಡಿಗೆ ದೋಸೆ, ಎಲ್ಲ ಹಿಟ್ಟುಗಳ ದೋಸೆ ಮಾಡಿದ್ದೆ. ಹಾಗೆ ಒಂದು ಸ್ವಲ್ಪ ಅನ್ನ ಮಾಡಿಟ್ಕೊಂಡಿದ್ದೀನಿ. ಮಧ್ಯಾಹ್ನ ಮತ್ತು ಅನ್ನ ಮತ್ತು ಹುಣಸೆ ಹುಳಿ ಚಿತ್ರಾನ್ನ ಮಾಡೋಣ ಅಂತ ಹೇಳಿ ಹುಣಸೆ ಹುಳಿದು ಒಗ್ಗರಣೆ ಮಾಡಿಟ್ಕೊಂಡೆ. ಹಾಗೆ ದೋಸೆಗೆ ಕೊಬ್ಬರಿ ಚಟ್ನಿ ಮಾಡಿದ್ದೀನಿ. ಮಧ್ಯಾಹ್ನ ಚಿತ್ರಾನ್ನ ಮತ್ತು ಮಜ್ಜಿಗೆ ಅಷ್ಟೇ. ಎಲ್ಲ ಹಿಟ್ಟುಗಳ ದೋಸೆ ಅಂದರೆ ಅದೇ ಎಲ್ಲ ಥರದ ಹಿಟ್ಟು ಸ್ವಲ್ಪ ಉಳಿದಿತ್ತು, ಎಲ್ಲದನ್ನು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ರಾತ್ರಿ ಒಂದು ಟೀ ಸ್ಪೂ ಸಾರಿ ಒಂದು ಎರಡು ಟೀ ಸ್ಪೂನಷ್ಟು ಉದ್ದಿನಬೇಳೆ, ಅರ್ಧ ಲೋಟ ಅಕ್ಕಿ, ಅರ್ಧ ಲೋಟ ಟೀ ಕುಡಿ ಲೋಟದಲ್ಲಿ ಅರ್ಧ ಅರ್ಧ ಲೋಟ ರಾಗಿ ಅಕ್ಕಿ ನೆನೆ ಹಾಕಿದ್ದೆ. ಅದನ್ನೇ ಸ್ವಲ್ಪ ಮೈದಾ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಎಲ್ಲ ಹಿಟ್ಟು ಮಿಕ್ಸ್ ಮಾಡಿ ಅವು ಅದನ್ನ ನೆನೆ ಹಾಕಿರ್ತೀನಲ್ಲ ಅದನ್ನು ರುಬ್ಬಿ ದೋಸೆ ಮಾಡ್ತೀನಿ. ನೋಡ್ರಿ, ಮನೆ ಎಷ್ಟು ಗಲೀಜಾಗೈತಿ, ಎಲ್ಲ ಕ್ಲೀನ್ ಮಾಡಬೇಕು ಒಂದು ರುಬ್ಬು. ಈ ಥರ ದೋಸೆ ಮಾಡಿದರೆ ತುಂಬ ಚೆನ್ನಾಗಿ ಆಗ್ತಾವು. ಅಂದರೆ ನಾವು ರಾತ್ರಿ ನೆನೆ ಹಾಕಿ ಬೆಳಗ್ಗೆ ರುಬ್ಬಬೇಕು. ರಾಗಿ, ಅಕ್ಕಿ, ಉದ್ದಿನಬೇಳೆ. ಉದ್ದಿನಬೇಳೆ ಒಂದೆರಡು ಟೀ ಸ್ಪೂನ್ ಹಾಕಿದರೆ ಸಾಕು. ಅದ್ರ ಜೊತೆಗೆ ಒಂದು ಅರ್ಧ ಟೀ ಕುಡಿ ಲೋಟದಲ್ಲಿ ಅರ್ಧ ಲೋಟ ಅಕ್ಕಿ, ಅರ್ಧ ಲೋಟ ರಾಗಿ ನೆನೆ ಹಾಕಿ ಬೆಳಗ್ಗೆ ಎದ್ದು ಗೋಧಿ ಹಿಟ್ಟು, ಜೋಳದ ಹಿಟ್ಟು ಮಿಕ್ಸ್ ಮಾಡಿಕೊಂಡು ಮಾಡಿದರೆ ತುಂಬ ಚೆನ್ನಾಗಿ ಬರ್ತಾವು. ಹಾಗೆ ಹುಣಸೆ ಹುಳಿ ಚಿತ್ರಾನ್ನ ನಮ್ಮ ಆಗಿತ್ತು. ಮಧ್ಯಾಹ್ನ ಮಜ್ಜಿಗೆ ಆಯಿತು ನೋಡ್ರಿ. ಸಾಯಂಕಾಲ ಎಲ್ಲ ಕ್ಲೀನ್ ಆಗಿದ್ದಾವು ರೂಮ್ಗಳು. ಹಾಗೆ ದೇವ್ರ ಮನೆ ಕೂಡ ತೋರಿಸಿದ್ನಲ್ಲ, ಈಗ ಫುಲ್ ರೆಡಿ ಮಾಡಿದೆ. ಹೆಂಗೆ ಎಷ್ಟೇ ಸಾಮಾನು ನಾವು ತೆಗೆದ್ರೂ ಹಳೇದು ಇದು ಬೇಡ ಅದು ಬೇಡ ಅಂತ ಎಷ್ಟು ಸಾಮಾನು ತೆಗೆದ್ರು ಮತ್ತು ನಮ್ಮ ಮನೇಲಿ ಅಷ್ಟು ಸಾಮಾನು ಕೂಡಿ ಬೀಳ್ತಾವು. ನೋಡ್ರಿ ಎಷ್ಟು ಚೆನ್ನಾಗೆಲ್ಲ ಕ್ಲೀನ್ ಆಯ್ತು ಈಗ. ಓಕೆ ನೋಡ್ರಿ, ಹೊರಗಡೆ ಎಲ್ಲ ಮಳೆ ಬರ್ತೈತಿ, ವಾತಾವರಣ ಹಿಂಗೆ ಇದೇ ರೀತಿ ತಂಪಾಗಿರ್ತೈತೆ ನೋಡ್ರಿ, ಮಳೆ ಬರ್ತೈತಿ. ಓಕೆ, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you.